ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದ್ದು, ನಾಳೆಯಿಂದ ಕಾಡಿನಿಂದ ನಾಡಿಗೆ ಕಳಿಸುವ ಗಜಪಯಣ ಶುರುವಾಗಲಿದೆ. ಈಗಾಗಲೇ ದುಬಾರೆ ಕ್ಯಾಂಪಿನಿಂದ ಗಜಪಯಣ ಶುರುವಾಗಿದ್ದು, ನಾಳೆ ಬೆಳಗ್ಗೆ ನಾಗರಹೊಳೆ ಫಾರೆಸ್ಟ್ ವ್ಯಾಪ್ತಿಯ ವೀರನ ಹೊಸಳ್ಳಿ ಎಂಬಲ್ಲಿಗೆ ದಸರಾ ಆನೆಗಳಾದಂತಹ ಧನಂಜಯ, ಗೋಪಿ, ಕಂಜನ್ ಎಂಬ ಆನೆಗಳು ತಲುಪಲಿವೆ. ವೀಕ್ಷಕರೇ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ದುಬಾರೆ ಕ್ಯಾಂಪಿನಿಂದ ವಿಶ್ವವಿಖ್ಯಾತ ನಾಡಹಬ್ಬ ದಸರಾಗೆ ದುಬಾರೆ ಕ್ಯಾಂಪಿನಿಂದ ಹೊರಡ್ತಕ್ಕಂಥ ಆನೆಗಳಾದ ಗೋಪಿ, ಕಂಜನ್, ಧನಂಜಯ ಎಂಬ ಆನೆಗಳಿಗೆ ಸ್ನಾನ ಮಾಡಿಸ್ತಿರೋದು ನಿಮಗೆ ಇಲ್ಲಿ ಕಂಡು ಬರ್ತಾ ಇದೆ. ವೀಕ್ಷಕರೇ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ದಸರಾಗೆ ಹೊರಡೋಕ್ಕೂ ಮುಂಚೆ ಆನೆಗಳಿಗೂ ಹಾಗೂ ವಿಘ್ನ ವಿನಾಯಕ ಗಣೇಶನಿಗೂ ಪೂಜೆ ಸಲ್ಲಿಸ್ತಾ ಇದ್ದಾರೆ. ಇದಾದ ನಂತರ ಆನೆಗಳಿಗೆ ಮತ್ತೆ ಪುನಃ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿಸಿ, ಅಂದರೆ ಆನೆಗಳ ಭಾಷೆಯಲ್ಲಿ ಮಜನ ಅಂತ ಏನು ಕರೀತಾರೆ ಅದನ್ನು ಮುಗಿಸಿ ನಂತರ ಗಜಪಯಣಕ್ಕೆ ಚಾಲನೆಯನ್ನು ಕೊಡಲಾಗುತ್ತೆ. ಇಲ್ಲಿ ಪೂಜೆಯನ್ನು ಮುಗಿಸಿದ ನಂತರ ಕ್ಯಾಂಪಿನಿಂದ ಹೊರಟು ಇವತ್ತು ವೀರನ ಹೊಸಳ್ಳಿ ಎಂಬಲ್ಲಿಗೆ ತಲುಪಿ ಪುನಃ ಅಲ್ಲಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಸಲ್ಲಿಸಿದ ನಂತರವೇ ಆನೆಗಳು ಮೈಸೂರಿನತ್ತ ಹೆಜ್ಜೆ ಹಾಕುತ್ತವೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಪೂಜೆಯನ್ನೆಲ್ಲ ಮುಗಿಸಿ ದಸರಾಗೆ ಹೊರಡ್ತಿದ್ದೇವೆ ಎಲ್ಲ ಆನೆಗಳು ಕೂಡ. ಮೊದಲು ಗೋಪಿ ಹೋದ, ಈಗ ಕಂಜನ್ ಎಂಬ ಆನೆ ಲಾರಿಯನ್ನು ಹತ್ತುತ್ತಾ ಇದ್ದಾನೆ. ಯಾಕೋ ಹತ್ತುತ್ತಾ ಇಲ್ಲ, ಆದರೂ ಹಿಂಸೆಯಿಂದ ಹತ್ತಿಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಪಾಪ ಅದಕ್ಕೆ ಹೋಗೋದಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ, ಕ್ಯಾಂಪ್ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ ಅನಿಸುತ್ತೆ. ಆದರೂ ಕೂಡ ಅದನ್ನು ಬಲವಂತದಿಂದ ಹತ್ತಿಸ್ ಹತ್ತಿಸಲಾಗ್ತಾ ಇದೆ. ಅಂತೂ ಕಂಜನ್ ಲಾರಿಯನ್ನು ಹತ್ಬಿಟ್ಟ. ಅದನ್ನು ಹಿಂಸೆಯಿಂದ ಹತ್ತಿಸಿದ್ದಾರೆ ಅಂತ ಹೇಳೋದಕ್ಕಿಂತ ಒಂದು ಕೆಲವೊಂದು ಆನೆಗಳು ಲಾರಿ ಲಾರಿ ಆಗಲಿ ಯಾವುದೇ ಗಾಡಿಗಳಿಗಾಗಲಿ ಹತ್ತೋದಕ್ಕೆ ತುಂಬ ಭಯ ಪಡ್ತವೆ. ಅದಕ್ಕೋಸ್ಕರ ಅದು ಹತ್ತುತ್ತಿರಲಿಲ್ಲ ಅನಿಸುತ್ತೆ.
ಗೋಪಿ ಹಾಗೂ ಕಾಂಚನ್ ಇಬ್ಬರು ಕೂಡ ಹೋದರು. ಈಗ ಈಗ ಧನಂಜಯ ಕೂಡ ಹೊರಟಿದ್ದಾನೆ. ನೋಡಿ, ಅವನು ಎಷ್ಟು ಈಸಿಯಾಗಿ ಎಷ್ಟು ಬೇಗ ಲಾರಿಯನ್ನು ಹತ್ತು ನಿಂತ. ಇವನು ಸತತವಾಗಿ ಹೆಚ್ಚು ಕಡಿಮೆ ಏಳು ಬಾರಿ ದಸರಾದಲ್ಲಿ ಭಾಗ ಭಾಗಿಯಾಗಿದ್ದ. ಈ ಬಾ ಈ ಬಾರಿಯೂ ಕೂಡ ದಸರಾದಲ್ಲಿ ಪಾಲ್ಗೊಳ್ಳೋದಕ್ಕೆ ಹೊರಡ್ತಾ ಇದ್ದಾನೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ನಮ್ಮ ದುಬಾರೆ ಕ್ಯಾಂಪಿನಿಂದ ಯಾವ್ಯಾವ ಆನೆಗಳು ಫಸ್ಟ್ ಬ್ಯಾಚಲ್ಲಿ ಹೊರಡ್ತಾ ಇದ್ದಾವೆ ಅಂತ. ಇದೇ ಥರ ಹೆಚ್ಚು ವೀಡಿಯೋಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಒತ್ತೋದು ಕೂಡ ಮರಿಬೇಡಿ.